ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಈ ಡಕ್ಕಲ್ ಸ್ಟಾರ್ಟ್ ಇರ್ತಾವಲ್ಲ, ತಳ್ಳಿ ತಳ್ಳಿ ಸ್ಟಾರ್ಟ್ ಮಾಡ್ಬೇಕು ಗಾಡಿಗಳು ನೋಡಿದ್ದೀರಾ ನೀವು? ಆ ಥರ ಡಕ್ಕಲ್ ಗಾಡಿಗಳೆಲ್ಲ ಸೆಲ್ಫ್ ಸ್ಟಾರ್ಟ್ ಆಗ್ಬಿಡ್ತವೆ. ಆ ಡಕ್ಕಲ್ ಸ್ಟಾರ್ಟ್ ಇದ್ದಾಗ <laughs> ಅನ್ನತ್ತೆ, ಇದು ಸೆಲ್ಫ್ ಸ್ಟಾರ್ಟ್ ಟೈಂಕ್ ಅಂತ ಬಿಟ್ಟಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ಆ ಥರ ಗಾಡಿನ ರೆಡಿ ಮಾಡೋಕ್ಕೆ ಇದು ಅದ್ಭುತವಾದಂಥ ಒಂದು ಗಿಡಮೂಲಿಕೆಗಳ ಸಪ್ಲಿಮೆಂಟ್ರಿ ಇದು. ಯಾಕೆ ಅವರು ಆಫ್ರಿಕನ್ಸು ಯಾವಾಗ ನೋಡಿದ್ರ ಕಪ್ಪುಗಿದ್ರು, ಅವರು ಈ ದಾಂಪತ್ಯ ಜೀವನದಲ್ಲಿ ಸಖತ್ ಇಂಟ್ರೆಸ್ಟ್ ಮಾಡಿರ್ತಾರೆ. ಯಾಕಂದ್ರೆ ಕಟುಬಾನ ಈ ಪೌಡರ್ ತಗೊಂತಾರೆ, ಆ ಕಟುಬ ಅಷ್ಟು ಶಕ್ತಿ ಇದೆ ನಿಜವಾಗ್ಲೂ. ಸುಮಾರು ಗಿಡಮೂಲಿಕೆ ಸಿಗೋದು ಆಫ್ರಿಕಾ ದೇಶದಿಂದ. ಆಫ್ರಿಕಾ ದೇಶದಲ್ಲಿ ನೀವು ನೋಡಬಹುದು ಕುಟುಬ ಅಂತ ಬರುತ್ತೆ. ಕುಟುಬ, C U T U B A, ಆಫ್ರಿಕಾದ ಒಂದು ಮರ ಇದೆ. ಆ ಮರದ ಚಕ್ಕೆ ಬೇರೆ ಇದೆಯಲ್ಲ, ಆ ಬೇರೆಯಲ್ಲಿ ಪೌಡರ್ ಮಾಡ್ತಾರೆ. ಹತ್ತು ವರ್ಷ ಆಯ್ತು ಮದುವೆ ಆಗಿ ನನಗೆ ಮಕ್ಕಳಾಗಿಲ್ಲ, ಹೆಂಡತಿನೂ ಯೂಸ್ ಮಾಡ್ಬೋದು, ಗಂಡನೂ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದ್ರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ. ಗಂಡ ಹೆಂಡತಿಗೆ ಮಾತ್ರ ಅಷ್ಟು ಅದ್ಭುತವಾದಂತ ಇದೊಂದು ಪ್ರಾಡಕ್ಟ್. ಅದಕ್ಕೆ ಈ ಪ್ರಾಡಕ್ಟ್ ಹೆಸರು ಏನ್ ಕೊಟ್ಟಿದ್ದೀವಿ ಗೊತ್ತಾ? ಕಪ್ಪಲ್ ಪ್ರಾಡಕ್ಟ್. ಗಂಡ ಹೆಂಡತಿ ಸುಖಕರವಾಗಿರಲು ಅಂತ ಒಂದು ಸೂಪರ್ ಪ್ರಾಡಕ್ಟ್. ನಿಮ್ಗೆ ಏನಾದ್ರೆ ಹೆಚ್ಚಿನ ಮಾಹಿತಿ ಬೇಕು, ನೀವು ಕಳಿಸ್ಬೇಕು ಅಂದ್ರೆ last number one four two ಇದೆಯಲ್ಲ, ಕಾಲ್ ಮಾಡಿ ಕೊಡ್ತೀವಿ. Thank you, ನಮಸ್ಕಾರ.